ನಮಸ್ಕಾರ ಎಲ್ಲರಿಗೂ. ನಿನ್ನೆ ಬೆಂಗಳೂರಿನಲ್ಲಿ ಒಂದು ಹೇಳಿಕೆ ಕೊಟ್ಟಿದ್ದೆ ಈ ಜಾತಿ ಗಣತಿ ವಿಚಾರವಾಗಿ. ಎಲ್ಲ ಪತ್ರಿಕೆಯಲ್ಲಿ ಹೆಚ್ಚು ಕಮ್ಮಿ ಈ ಯೋಜನೆ ಜಾರಿಗೆ ಆಗಲಿಕ್ಕೆ ಒಂದು ವರ್ಷ ಆಗ ಆಗಬಹುದು ಅಂತ ಒಂದು ಪತ್ರಿಕೆಯಲ್ಲಿ ಬಂದಿದೆ. ಅದು ನಾನು ಹೇಳಿದ್ದು ಕೂಡ ನಿಜವಾಗಿದೆ. ಅದನ್ನ ಹೇಳಿದ್ದು ಮೂರು ತಿಂಗಳು ಆಗ್ಬೋದು, ಆರು ತಿಂಗಳು ಆಗ್ಬೋದು, ವರ್ಷ ಅಂತ ಕೂಡ ಹೇಳಿದ್ದೆ. ಅದು ಪತ್ರಿಕೆಯಲ್ಲಿ ಅಪಿಯರ್ ಆಗಿದ್ದು ವರ್ಷ ಅಂತ ಮಾತ್ರ ಆಗಿದೆ. ಸೊ ಹೀಗಾಗಿ ಅದಕ್ಕೆ ಯಾರು ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ಸೊ ಅದು ಆರು ತಿಂಗಳಲ್ಲಿ ಆಗ್ಬೋದು, ಮೂರು ತಿಂಗಳಲ್ಲಿ ಆಗ್ಬೋದು, ಆಗಬಹುದು ಅಂತ ಹೇಳಿದ್ದೀನಿ ನಾನು. ಒಂದು ವರ್ಷ ಅಂತಕ್ಕೆ ಒಂದು ವರ್ಷ ನಂತರ ಅಲ್ಲ, ಒಂದು ವರ್ಷದೊಳಗೆ ಎನಿ ಟೈಮ್ ಆಗ್ಬೋದು. ಸೊ ನಾ ಆತಂಕ ಅದು ಜಾರಿ ಆಗುವ ಹೊತ್ತಿನಲ್ಲಿ ಅದು ಯಾರಿಗೂ ಕೂಡ ತೊಂದರೆ ಆಗಬಾರ್ದು. ವಿಶೇಷವಾಗಿ ಒಂದು ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಆಗ್ತದೆ, ಅವ್ರಿಗೂ ಕೂಡ ಅದು ತೊಂದರೆ ಆಗಬಾರ್ದು, ಪಕ್ಷಕ್ಕೆ ಕೂಡ ತೊಂದರೆ ಆಗಬಾರ್ದು ಕಾರಣಕ್ಕಾಗಿ ನಾನು ಹೆಚ್ಚು ಸಮಯ ಬೇಕಂತ ಹೇಳಿದ್ದೆ ಅಷ್ಟೇ ಹೊರತಾಗಿ ಒಂದು ವರ್ಷ ಅಂತ ಅಂದ್ರೂ ಕೂಡ ಹೆಚ್ಚು ಸಮಯ ಬೇಕಂತ ಹೇಳಿದೆ ನನ್ನ ಉದ್ದೇಶ ಅಷ್ಟೇ. ವಿಸ್ತಾರವಾಗಿ ಚರ್ಚೆ ಆಗಬೇಕು. ಸೊ ಆದಷ್ಟು ಹೇಳಿದ್ದೀನಿ. ಯಾರು ಕೂಡ ಅದು ಒಂದು ವರ್ಷ ಅಂತ ಬಹಳ ಜನ ನನಗೂ ಕೂಡ ಕೇಳ್ತಾ ಇದ್ರು, ಒಂದು ವರ್ಷ ಬೇಕಾ, ಒಂದು ವರ್ಷ ಬೇಕಾ ಅಂತ. ಒಂದು ವರ್ಷ ಒಳಗಡೆ ಆಗ್ಬೋದು, ಒಂದು ಮೂರು ತಿಂಗಳು ಆಗ್ಬೋದು, ಅಥವಾ ಅದಕ್ಕಿಂತ ಕಡಿಮೆ ಆಗ್ಬೋದು. ಅದಕ್ಕಾಗಿ ನಾನು ಬಹಳ ಸ್ಪೆಸಿಫಿಕ್ ಆಗಿ ಹೇಳಿದ್ದೀನಿ, ಆಗಬಹುದು ಅಂತ ಹೇಳಿದ್ದೀನಿ, ಒಂದು ವರ್ಷ ಆಗಬಹುದು ಅಂತ ಹೇಳಿದ್ದೀನಿ. ಅದಕ್ಕಾಗಿ ಅದ್ರ ಬಗ್ಗೆ ಯಾರು ಕೂಡ ಆ ರೀತಿ ಅರ್ಥ ಮಾಡ್ಕೊಳ್ಳಬಾರ್ದು. ಆದಷ್ಟು ಬೇಗ ಮಾಡಲಿಕ್ಕೆ ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಮಾಡೋಕ್ಕಿಂತ ಮುಂಚೆ ಎಲ್ಲ ಆಗುಗಳನ್ನು ನೋಡಿ ಅದು ಜಾರಿ ಮಾಡುವಂಥ ನಿರ್ಧಾರ ಮಾಡ್ತೇವೆ. ಮಾಡೋಕ್ಕಿಂತ ಮುಂಚೆ ಎಲ್ಲರೂ ಅಭಿಪ್ರಾಯ ಸಂಗ್ರಹಣೆ ಮಾಡಬೇಕಾಗುತ್ತೆ, ಎಲ್ಲನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕಾಗುತ್ತೆ. ಅದಕ್ಕಾಗಿ ಆ ಒಂದು ವರ್ಷ ಬಗ್ಗೆ ಯಾರು ಕೂಡ ಆತಂಕ ಪಡೋದು ಅವಶ್ಯಕತೆ ಇಲ್ಲ ಅಂತ ನನ್ನ ಹೇಳುವಂಥ ಉದ್ದೇಶ, ಸ್ಪಷ್ಟೀಕರಣ.